ನಯನ ಭಾರ್ಗವ ನ್ಯೂಸ್ ಮುಖ್ಯಾಂಶಗಳು. ಎಸ್ಎಸ್ಎಲ್ಸಿ ಪರೀಕ್ಷೆ ಒಂದರ ಪೂರ್ವಭಾವಿ ಸಭೆ. ನಕಲು ತಡೆಗೆ ಕ್ರಮ. ಸಾಮೂಹಿಕ ನಕಲಿಗೆ ಸಹಕರಿಸುವರ ವಿರುದ್ಧ ಕಠಿಣ ಕ್ರಮ. ತಪ್ಪು ಮಾಡಿದರೆ ಯಾರನ್ನ ಕ್ಷಮಿಸುವುದಿಲ್ಲ, ತಪ್ಪು ಮಾಡಿದರೆ ಯಾರನ್ನ ರಕ್ಷಿಸುವುದಿಲ್ಲ, ತಹಶೀಲ್ದಾರ್ ಎಚ್ಚರಿಕೆ. ವಾರ್ತೆಗಳ ವಿವರ. ವಿದ್ಯಾರ್ಥಿಗಳ ಜೀವನದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆ ಎಂಬುದು ಮಹತ್ವದ ಘಟ್ಟವಾಗಿದೆ. ಈ ಪರೀಕ್ಷೆಯಲ್ಲಿ ನಕಲು ನಡೆದರೆ ಪ್ರತಿಭಾವಂತ ವಿದ್ಯಾರ್ಥಿಗಳ ಮೇಲೆ ಪರಿಣಾಮ ಬೀರುತ್ತದೆ ಎಂದು ತಹಶೀಲ್ದಾರ್ ಬಸವರಾಜ್ ನಾಗರಾಳ್ ಹೇಳಿದರು. ಅವರು ಬುಧವಾರ ಕ್ಷೇತ್ರ ಶಿಕ್ಷಣ ಇಲಾಖೆಯ ಸಭಾಭವನದಲ್ಲಿ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಸ್ಎಸ್ಎಲ್ಸಿ ಪರೀಕ್ಷೆ ಒಂದರ ಪೂರ್ವಭಾವಿ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ನಕಲು ನಡೆದಾಗಲೆಲ್ಲ ಕಠಿಣ ಕ್ರಮವನ್ನ ಕೈಗೊಳ್ಳುತ್ತೇವೆ ಎನ್ನುತ್ತಾರೆ. ಏನಾದರೂ ಈ ಪರೀಕ್ಷೆಯಲ್ಲಿ ಸಾಮೂಹಿಕ ನಕಲು ಅನಾಹುತ ನಡೆದರೆ ನಾನು ಯಾರ ಮಾತನ್ನ ಕೇಳುವುದಿಲ್ಲ, ಅವರ ಮೇಲೆ ಕಠಿಣ ಕ್ರಮವನ್ನ ಕೈಗೊಳ್ಳುತ್ತೇನೆ ಎಂದು ಎಚ್ಚರಿಕೆಯನ್ನ ನೀಡಿದರು. ಸಾರಿಗೆ ಇಲಾಖೆಯವರು ರೂಟ್ ಮ್ಯಾಪ್ ಗಮನಿಸಿ ಆಯಾ ಗ್ರಾಮದ ಜನಸಂಖ್ಯೆಯ ಅನುಗುಣವಾಗಿ ಬಸ್ಸನ್ನು ಬಿಡಬೇಕು. ಪರೀಕ್ಷೆ ಬರೆಯಲು ಬರುವ ವಿದ್ಯಾರ್ಥಿಗಳಿಗೆ ತೊಂದರೆ ಆಗಬಾರದು. ಬಸ್ನಿಂದ ವಿದ್ಯಾರ್ಥಿಗಳಿಗೆ ತೊಂದರೆಯಾದರೆ ಅದು ಪರೀಕ್ಷೆ ಮೇಲೆ ಪರಿಣಾಮ ಬೀರುತ್ತದೆ ಎಂದ ತಹಶೀಲ್ದಾರರು, ಬೇಸಿಗೆ ಇರುವುದರಿಂದ ಪರೀಕ್ಷಾ ಕೇಂದ್ರದಲ್ಲಿ ಮಕ್ಕಳಿಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡಬೇಕು ಮತ್ತು ಖಾಸಗಿ ಶಾಲೆಯ ಆಡಳಿತ ಮಂಡಳಿಯ ಅವರಿಗೆ ಪರೀಕ್ಷಾ ಕೇಂದ್ರದಲ್ಲಿ ಬರದಂತೆ ಅವಕಾಶವನ್ನ ಮಾಡಿಕೊಡಬಾರದು ಮತ್ತು ಪೊಲೀಸರು ಪರೀಕ್ಷೆಯ ಆರಂಭಕ್ಕೂ ಮುನ್ನವೇ ಪರೀಕ್ಷಾ ಕೇಂದ್ರದಲ್ಲಿ ಹಾಜರಿರಬೇಕು. ಎಲ್ಲರೂ ಟೀಮ್ ವರ್ಕ್ನಂತೆ ಕೆಲಸವನ್ನ ಮಾಡಬೇಕು. ಏನಾದರೂ ಸಮಸ್ಯೆ ಇದ್ದರೆ ನಮ್ಮ ಗಮನಕ್ಕೆ ತನ್ನಿ. ಯಾವುದೇ ಕಪ್ಪು ಚುಕ್ಕೆ ಆಗದಂತೆ ಕರ್ತವ್ಯವನ್ನ ನಿರ್ವಹಿಸಬೇಕು ಎಂದರು.
ಕಡಿಮೆ ಕೆಲಸ ಮಾಡಾಕತ್ತೀವಿ ಅನ್ನಂಗ, ನಾವ್ ಹೆಚ್ಚು ಕೆಲಸ ಮಾಡಾಕತ್ತೀವಿ ಅಂದ್ರೆ ಅವ್ರು ಬರೋದು ಜರೂರ್ ಅನ್ನಂಗಿಲ್ಲ. ಅದು ಸತ್ಯ. ಒಂದ್ ಎರಡನೇದಾಗಿ ನಮಗೆ ಏನ್ ಕೆಲಸ ಕೊಟ್ಟಾರಲ್ಲ ಎಸ್ ಎಲ್ ಸಿ ಎಕ್ಸಾಮ್ದಾಗ, ಅಷ್ಟು ನಾವು ಕರೆಕ್ಟ್ ಆಗಿ ಮಾಡ್ರೆ ಯಾವುದೂ ಗೊಂದಲ ಬರಂಗಿಲ್ಲ, ಯಾವುದೂ ಕಿರಿಕಿರಿ ಆಗಂಗಿಲ್ಲ, ಮತ್ತೆ ಯಾವುದೂ ಒಣ ಕಿರಿಕಿರಿ ಅಂತೂ ಆಗಕ್ಕೆ ಸಾಧ್ಯನೇ ಇಲ್ಲ. ಫಸ್ಟ್ ಇದನ್ನ ನಾವು ತಲೆಯಾಗ ಇಟ್ಕೊಳ್ಬೇಕು. ಒಂದ್ ಎರಡನೇದು, ಈ ಎಸ್ ಎಲ್ ಸಿ ಪರೀಕ್ಷೆ ಅನ್ನೋದು ಏನೈತ್ಲೆ ವಿದ್ಯಾರ್ಥಿಗಳ ಜೀವನದಲ್ಲಿ ಬಹಳ ಮುಖ್ಯವಾದದ್ ಘಟ್ಟ ಮತ್ತು ಟರ್ನಿಂಗ್ ಪಾಯಿಂಟ್ ಅಂತಾರಲ್ಲ, ಆ ರೀತಿ ಟರ್ನಿಂಗ್ ಪಾಯಿಂಟ್ ಇದ್ದಂಗ ವಿದ್ಯಾರ್ಥಿಗಳು ಯಾವುದೋ ಒಂದ್ ರೀತಿ ಟರ್ನ್ ಆಗ್ತಾರೆ ಇದ್ರಲ್ಲಿ. ಆದ್ರ ವಿದ್ಯಾರ್ಥಿಗಳು ಡಿಮಾರಲೈಸ್ ಆಗುವಂಗ ನಮ್ಮ ಸಿಸ್ಟಮ್ ಇರಬಾರ್ದು. ಈಗ ಒಂದು ಒಂದು ರೂಮ್ನಲ್ಲಿ ಒಂದು ಇಪ್ಪತ್ತೈದು ಜನ ಎಕ್ಸಾಮ್ ಬರೆಯಕತ್ತಾರ ಅಂದ್ರೆ ನಾವು ಅವ್ರಿಗೆ ಕಾಪಿ ಮಾಡಿಸಿ ಬರ್ತಿತ್ತಂದ್ರೆ ಅಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿ ಇರ್ತಾನ, ಅವ್ನ ಮನಸ್ಸಿನ ಮೇಲೆ ಎಷ್ಟು ಪರಿಣಾಮ ಬೀರ್ತೈತಿ. ಅಂಥದಕ್ಕೆ ನಾವೇ ಅವಕಾಶ ಕೊಡೋದಾಗಬಾರ್ದು. ಇನ್ನ ನಾನು ಸರ್ವಿಸಿಗೆ ಬಂದು ಒಂದು ಐದಾರು ವರ್ಷ ಆತು. ಹಂಗ ಪ್ರತಿ ವರ್ಷ ಹೇಳ್ತಿರ್ತೀವಿ, ಕಠಿಣ ಕ್ರಮ ಆಗ್ತೈತಿ, ಹಂಗ ಆಗ್ತೈತಿ, ಹಿಂಗ ಆಗ್ತೈತಿ, ವರ್ಷ ಹೇಳೋದು ನಾವು ಹೋಗೋದು. ಆದ್ರೆ ಒಂದು ಹೇಳ್ತೇನೆ ನಿಮ್ಮ ಸಿಬ್ಬಂದಿಗಳಿಗೆ, ಏನಾದ್ರೂ ಅನಾಹುತ ಆದ್ಮೇಲೆ ನೀವು ಅವರು ಇವ್ರ ಕಡೆಯಿಂದ ನನಗೆ ಫೋನ್ ಮಾಡ್ಸಕ್ ಹೋಗ್ಬೇಡ್ರಿ, ನಾ ಯಾರ ಮಾತು ಕೇಳೋದಿಲ್ಲ, ದಯವಿಟ್ಟು ಈಗಲೇ ಹೇಳಾಕ್ತೇನೆ. ಇದರಲ್ಲಿ ಕೆಲವೊಂದಿಷ್ಟು ಜನ ಕಾಪಿ ಮಾಡಿಸ್ತಾರೆ ಹಂಗ ಹಿಂಗ ಅಂತ ಸ್ವಲ್ಪ ಜನ ನನಗೆ ಈಗಾಗಲೇ ಓರಲ್ ಆಗಿ ಹೇಳಿದ್ದಾರೆ. ನಾನು ಇಂಟೆಲಿಜೆನ್ಸ್ ಮಾಹಿತಿ ಅಂತ ತಗೋತನು. ಈಗಾಗಲೇ ಸ್ವಲ್ಪ ಚುನಾವಣೆ ನೀತಿ ಸಂಹಿತೆ ಇರೋದನ್ನ ಒಂದು ವಾರ ಒತ್ತಡಕ್ಕೆ ಸಿಲುಕಿದ್ನಿ. ಏನೇನು ಇನ್ನೇನು ಕೆಲಸ ಬಹಳ ಇರೋದಿಲ್ಲ, ನಾನು ಕೂಡ ಪರೀಕ್ಷೆಗೆ ಬರ್ತೀನಿ. ಆ ಸಂದರ್ಭದಲ್ಲಿ ಏನಾದರೂ ಅನಾಹುತಗಳಾತಂದ್ರೆ ನಾವು ಸೀರಿಯಸ್ ಆಗಿ ಕ್ರಮ ಮಾಡ್ತೀವಿ, ಅದಕ್ಕೆ ಯಾರೂ ದಯವಿಟ್ಟು ಅವಕಾಶ ಕೊಡೋಕೆ ಹೋಗ್ಬೇಡ್ರಿ. ಇನ್ನು K S R T C ಅವರಲ್ಲಿ ನಾನು ಈಗ ಒಂದು ಹೇಳೋದೇನಂದ್ರೆ, ಏನು ರೂಟ್ ಮ್ಯಾಪ್ ಅದಲ್ಲ, ರೂಟ್ ಮ್ಯಾಪ್ ಮಾಡಿದ್ರೆ ಹೆಚ್ಚಿನ ಬಸ್ಸನ್ನು ಆವತ್ತಿನ ದಿನ ಬಿಡುವಂಥದ್ದು ವ್ಯವಸ್ಥೆ ಮಾಡಿ. ಮತ್ತು ಆ ಗ್ರಾಮಕ್ಕೆ ಸಂಬಂಧಪಟ್ಟಂಥ ಜನಸಂಖ್ಯೆಯನ್ನು ಆಧರಿಸಿ ಕೂಡ ನೀವು ಬಸ್ ಬಿಡಬೇಕು. ಈಗ ವಿದ್ಯಾರ್ಥಿಗಳು ಎಷ್ಟು ಅದಾರು, ಜನಸಂಖ್ಯೆ ದಿನ ಆ ಬಸ್ಸಲ್ಲಿ ಎಷ್ಟು ಅಡ್ಡಾಡ್ತಾರೆ, ಇದನ್ನೆಲ್ಲ ನೀವು ಗ್ರೌಂಡ್ ಲೆವೆಲ್ ಸ್ಟಡಿ ಮಾಡಿ ಮೈಕ್ರೋ ಲೆವೆಲ್ ಅಬ್ಸರ್ವ್ ಮಾಡಿ ಬಿಟ್ರಂದ್ರೆ ಅದೇನೂ ತೊಂದರೆ ಆಗೋದಿಲ್ಲ. ಯಾಕೆ ನಾ ಇದನ್ನ ತಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಬಸ್ ಒಳಗೆ ಬರುವಾಗ ಏನೋ ಒಂದು ಸಣ್ಣ ಇನ್ಸಿಡೆಂಟ್ ಆದ್ರೂ ಆ ಮಗುವಿನ ಮನಸ್ಸಿನ ಮೇಲೆ ಬಹಳ ಪರಿಣಾಮ ಬೀರ್ತೈತೆ. ಅದು ಏನಪ್ಪಾ ಹಿಂಗಾತ್ಪ ಟೆನ್ಷನ್ದೊಳಗೆ ಬಿದ್ದು ಎಕ್ಸಾಮ್ ಸರಿ ಆಗೋದಿಲ್ಲ. ಅದಕ್ಕೋಸ್ಕರ K S R T C ಆಯಿತು. ಇನ್ನು ಡಿಹೈಡ್ರೇಷನ್ ಅಂತೂ ಎಸ್ ಬಿಸಿಲಿರುವಂಥ ಪ್ರದೇಶದಲ್ಲಿ ಡಿಹೈಡ್ರೇಷನ್ ಆಗೋದು ಕಾಮನ್, ದೊಡ್ಡವ್ರಿಗೂ ಆಗ್ತೈತಿ, ಮಕ್ಕಳಿಗಂತ ಅಷ್ಟಲ್ಲಿ ದೊಡ್ಡವ್ರಿಗೂ ಆಗ್ತೈತಿ. ಕುಡಿಯುವ ನೀರಿನ ವ್ಯವಸ್ಥೆ ಅಂತೂ ಕರೆಕ್ಟಾಗಿ ಮಾಡ್ಬೇಕು. ಯಾವ ಸ್ಕೂಲಲ್ಲಿ ಇಲ್ಲಲ್ಲ, ಬೇಕಾದ್ರೆ ನಾನು ಪಂಚಾಯತಿಯವರಿಗೆ ಹೇಳ್ತೀನಿ, ಕುಡಿಯುವ ನೀರಿನ ವ್ಯವಸ್ಥೆ ಮಾಡ್ರಿ. ಸಾಧ್ಯ ಆದ್ರೆ ಸ್ವಲ್ಪ ತಂಪು ನೀರು ಸಿಗುವಂಥ ಹರಿವಿ ಗಿರ್ವಿ ಎಲ್ಲ ಮಾಡ್ರಿ. ವಿದ್ಯಾರ್ಥಿಗಳಿಗೆ ನಾವು ಚೆನ್ನಾಗಿ ನೋಡ್ಕೊಳ್ಳೋಣ, ಯಾಕಂದ್ರೆ ಅವರೆಲ್ಲ ನಮ್ಮ ಮಕ್ಕಳು. ಇನ್ನು ಮೂರನೇದು, ಕೆಲವೊಂದಿಷ್ಟು ಖಾಸಗಿ ಸ್ಕೂಲ್ಗಳಿರ್ತಾವ, ಅವ್ರು ಏನ್ ಮಾಡ್ತಾರೋ, ನಮ್ಮ ಸ್ಕೂಲಿನ ಪರ್ಸೆಂಟೇಜ್ ಹೆಚ್ಚಾಗಬೇಕು, ನಮಗೆ ಕ್ರೆಡಿಟ್ ಹೆಚ್ಚಿರ್ಬೇಕು, ನಮಗೆ ಶಬಾಷ್ ಅನ್ನಿಸ್ಬೇಕು ಅಂತ ಅವ್ರು ಏನೇನೋ ಬೇರೆ ಬೇರೆ ಮಾಡ್ತಿರ್ತಾರೆ. ಅಂಥದಕ್ಕೆ ಯಾರೂ ಅವಕಾಶ ಕೊಡೋಕೆ ಹೋಗ್ಬೇಡಿ. ಅವ್ರು ಭಾಳ ಬೇಕಾದವರು ಇರ್ಬೋದು, ಬೇಡದವರು ಇರ್ಬೋದು. ಕೆಲವೊಂದು ಜನ ಸಿಬ್ಬಂದಿಗಳು ಇರ್ತೀರಿ ಇಲ್ಲಿ, ನಮಗೆ ಯಾಕೆ ಬಿಡಪ್ಪ, ಯಾಕೆ ಕೆಟ್ಟ ಆಗೋಣ ಅಂತ. ಆದ್ರೆ ಒಂದ್ ಹೇಳ್ತನು, ಸಂದರ್ಭ ಬಂದಾಗ ಒಮ್ಮೆ ನಾವು ಕೆಟ್ಟ ಆಗ್ಬೇಕು. ನಾವು ಕೆಟ್ಟ ಆಗೋದ್ರಿಂದ ನಮ್ಮ ಸಮಾಜಕ್ಕೆ ಒಳ್ಳೇದಾಕೈತೆ ಅಂದ್ರೆ ಆ ಸಂದರ್ಭದಲ್ಲಿ ಕೆಟ್ಟ ಆಗ್ರಿ, ಏನು ಅದ್ರಲ್ಲಿ ಏನು ಪ್ರಾಬ್ಲಮ್. ಓ ಆರ್ ಎಸ್ಗಳಂತ ಸಫಿಷಿಯಂಟ್ ಪೂರೈಕೆ ಮಾಡ್ರಿ. ಇಲ್ಲಂತಂದ್ರೆ ತಮ್ಮ ಡಿ ಎಚ್ ಒ ಸಾಹೇಬ್ರಿಗೆ ನೀವು ಮಾತಾಡ್ರಿ, ಸಫಿಷಿಯಂಟ್ ತರಿಸ್ಕೋರಿ. ಮತ್ತು ಪೊಲೀಸ್ ಸಿಬ್ಬಂದಿಗಳು ಈಗ ಹತ್ತಕ್ಕೆ ಎಕ್ಸಾಮ್ ಸ್ಟಾರ್ಟ್ ಆಕತ್ತಂದ್ರೆ ಒಂಬತ್ತುವರೆ, ಒಂಬತ್ತು ನಲವತ್ತೈದಕ್ಕೆ ಹೋಗಿರ್ತಾರೆ ಯೂಶುವಲ್ ಆಗಿ. ಇಲ್ಲಿ ಪದ್ಧತಿ ಯಾವ ರೀತಿ ಇದೆ ಗೊತ್ತಿಲ್ಲ, ಆದಷ್ಟು ಎಂಟೂವರೆ, ಒಂದೂವರೆಯಿಂದ ಎರಡು ಗಂಟೆ ಮುಂಚೆನೆ ಹೋಗುವಂಥದ್ದನ್ನು ತಯಾರಿ ಮಾಡಿಕೊಟ್ರೆ ನಾನು ಬೇಕಾದ್ರೆ ನಿಮ್ಮ ಸಿ ಪಿ ಅವರಿಗೆ ಒಂದು ಮಾತನ್ನು ಹೇಳ್ತೀನಿ. ಒಟ್ಟಿನಲ್ಲಿ ಏನಂದ್ರೆ ಯಾವ್ದೇ ಟೀಮ್ ವರ್ಕ್ ಆಗಿ ನಾವೆಲ್ಲರೂ ಕೆಲಸ ಮಾಡೋಣ, ಪರೀಕ್ಷೆನ ಯಶಸ್ವಿಯಾಗಿ ಮಾಡೋಣ. ನಿಮಗೇನಾದ್ರೂ ಸಮಸ್ಯೆಗಳಿತ್ತಂದ್ರೆ ನಮಗೆ ನಮಗೂ ಫೋನ್ ಮಾಡ್ರಿ, ಬಿ ಯು ಅವ್ರಿಗೆ ಮಾಡ್ರಿ, ಸಂಬಂಧಿಸಿದ ಇಲಾಖೆಯವ್ರಿಗೆ ಮಾಡ್ರಿ. ತಾಲೂಕು ಆಡಳಿತ ನಿಮ್ಗೆ ಯಾವತ್ತಿಗೂ ನಿಮ್ಮ ಸಪೋರ್ಟಿಗೆ ಇರ್ತೈತಿ. ಆದ್ರೆ ಏನೂ ಕಪ್ಪು ಚುಕ್ಕೆ ಆಗುವಂಥದ್ದು ಆಗ್ಬಾರ್ದು.
ಸಮಿತಿಯ ಕಾರ್ಯದರ್ಶಿ ಬಿಇಒ ಬಿಎಸ್ ಸಾವಳಗಿ ಮಾತನಾಡಿ, ಮಾರ್ಚ್ ಇಪ್ಪತ್ತೈದರಂದು ನಡೆಯುತ್ತಿರುವುದು ಎಸ್ಎಸ್ಎಲ್ಸಿಯ ಒಂದನೇ ಪರೀಕ್ಷೆ. ಇದನ್ನ ಅತ್ಯಂತ ಜವಾಬ್ದಾರಿಯುತವಾಗಿ ಯಶಸ್ವಿಗೊಳಿಸಬೇಕು. ಪರೀಕ್ಷಾ ಸಿಬ್ಬಂದಿ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡಬೇಕು. ಇಲಾಖೆಯ ಸುತ್ತೋಲೆಯಲ್ಲಿನ ಅಂಶಗಳನ್ವಯ ನಡೆದುಕೊಳ್ಳಬೇಕು. ಪ್ರತಿ ಕೊಠಡಿಗೆ ತಲಾ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳಂತೆ ಗೋಡೆ ಕಡೆಗೆ ಮುಖವನ್ನ ಮಾಡಿ ಆಸನದ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಮಕ್ಕಳಿಗೆ ತೊಂದರೆ ಆಗದಂತೆ ಪರೀಕ್ಷೆಯನ್ನ ನಡೆಸಬೇಕು. ನಕಲು ಮಾಡದಂತೆ ನೋಡಿಕೊಳ್ಳಬೇಕು. ಮುಖ್ಯ ಅಧೀಕ್ಷಕರು, ಕೊಠಡಿ ಮೇಲ್ವಿಚಾರಕರು, ಸಿಟ್ಟಿಂಗ್ ಸ್ಕ್ವಾಡ್ ಜವಾಬ್ದಾರಿ ಹೆಚ್ಚಿರುತ್ತದೆ. ಪರೀಕ್ಷಾ ಕೇಂದ್ರದಲ್ಲಿ ಅಕ್ರಮ ಕಂಡು ಬಂದು ಅದು ನಿಜವಾದರೆ ಶಿಸ್ತು ಕ್ರಮಕ್ಕೆ ಒಳಪಡಿಸಿದ ನಂತರವೇ ಬದಲಿ ವ್ಯವಸ್ಥೆಯನ್ನ ಮಾಡಲಾಗುತ್ತದೆ. ಯಾರಿಗೂ ಪರೀಕ್ಷಾ ಕೊಠಡಿಯೊಳಗೆ ಮೊಬೈಲ್ ಒಯ್ಯಲು ಅವಕಾಶವಿಲ್ಲ. ಕೊಠಡಿ ಮೇಲ್ವಿಚಾರಕರು ಉತ್ತರ ಪತ್ರಿಕೆಯ ಪ್ರತಿಪುಟಗಳನ್ನು ಚೆಕ್ ಮಾಡಿ ಎಲ್ಲ ಸರಿಯಾಗಿದೆ ಎಂದರೆ ಮಾತ್ರ ಸ್ವೀಕರಿಸಿಕೊಳ್ಳಬೇಕು. ಪರೀಕ್ಷಾ ಕೇಂದ್ರದಲ್ಲಿ ಅಕ್ರಮ ಕಂಡು ಬಂದಲ್ಲಿ ಅದಕ್ಕೆ ಕಾರಣರಾದವರನ್ನ ಅರೆಸ್ಟ್ ಮಾಡಿಸಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ನಾವು ಎಸ್ ಎಸ್ ಎಲ್ ಸಿ ಮಂಡಳಿಯ ಮಾರ್ಗಸೂಚನೆಯಂತೆ ಎಲ್ಲ ಪೂರ್ವ ತಯಾರಿ ಕಾರ್ಯಗಳನ್ನು ಮಾಡಿಕೊಂಡಿದ್ದೇವೆ. ಇಲ್ಲಿ ಮುಖ್ಯವಾಗಿ ಮಕ್ಕಳಿಗೆ ಸರ್ಕಾರ ಕೊಟ್ಟಿರ್ತಕ್ಕಂಥ ಪರೀಕ್ಷೆ ಚಾನ್ಸ್ ಮೂರು. ನಮ್ಗೆ ಒಂದೊಂದು ಚಾನ್ಸನ್ನು ಅತ್ಯಂತ ಇಂಪಾರ್ಟೆಂಟು. ನಮ್ಮ ಚಾಲೆಂಜ್ ಇರ್ತಕ್ಕಂಥದ್ದು ಅಲ್ಲೇ. ಮಕ್ಕಳು ಒಂದು ಪರೀಕ್ಷೆಯಲ್ಲಿ ಸ್ಕೋರ ಕಡಿಮೆ ಮಾಡಿದ್ರೆ ಇನ್ನೊಂದು ಪರೀಕ್ಷೆಯಲ್ಲಿ ಸ್ಕೋರ್ ಹೆಚ್ಚು ಮಾಡ್ಬೋದು, ಮತ್ತೊಂದು ಪರೀಕ್ಷೆಯಲ್ಲಿ ಸ್ಕೋರ್ ಮಾಡ್ಲಿಕ್ಕೆ ಮತ್ತೆ ಫೇಲ್ ಆದರೂ ಇನ್ನೊಂದು ಪರೀಕ್ಷೆಯಲ್ಲಿ ಬರೀಬೋದು. ಆದರೆ ನಮ್ಮ ಪರೀಕ್ಷೆ ಮಾತ್ರ ಒಂದನೇ ಪರೀಕ್ಷೆ ಅತ್ಯಂತ ಯಶಸ್ವಿಯಾಗಿ ಆಗಬೇಕು. ಅದಕ್ಕೆ ನಿಯೋಜಿಸಿಕೊಂಡಿರ್ತಕ್ಕಂಥ ಎಲ್ಲ ಸಿಬ್ಬಂದಿಗಳು ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ, ಶಿಸ್ತುಬದ್ಧವಾಗಿ, ಜವಾಬ್ದಾರಿಯಿಂದ ಕರ್ತವ್ಯ ನಿರ್ವಹಿಸೋದು ಬಹಳ ಬಹಳ ಮುಖ್ಯ. ನಾಲ್ಕು ಮಕ್ಕಳ ಜವಾಬ್ದಾರಿ ಇರ್ತಕ್ಕಂಥದ್ದು ಕೊಠಡಿ ಮೇಲ್ವಿಚಾರಕರು. ನಿಮ್ಮಲ್ಲಿ ಹನ್ನೆರಡು ಹದಿಮೂರು ಬ್ಲಾಕ್ ಅದಾವಂದ್ರ ಹದಿಮೂರು ಜನ ಕೊಠಡಿ ಮೇಲ್ವಿಚಾರಕರು ಯಶಸ್ವಿಯಾಗಿ ಕರ್ತವ್ಯ ನಿರ್ವಹಿಸಿದ್ರೆ ಯಾವುದೇ ಪರೀಕ್ಷೆ ತೊಂದರೆ ಆಗೋದಿಲ್ಲ. ಮಕ್ಕಳಿಗೆ ಒಬ್ಬರಂತೆ ಕೊಠಡಿ ಮೇಲ್ವಿಚಾರಕರು ಅತ್ಯಂತ ಶಿಸ್ತುಬದ್ಧವಾಗಿ ಮಕ್ಕಳಿಗೆ ಯಾವುದೇ ರೀತಿ ತೊಂದರೆ ಆಗದ ಹಾಗೆ, ಡಿಸ್ಟರ್ಬ್ ಆಗದ ಹಾಗೆ, ನಾವು ಸರ್ ಮಕ್ಕಳಿಗೆ ಬೆನ್ನಿಗೆ ಮುಖ ಮಾಡಿ ರೂಮ್ ನಂಬರ್ ಹಾಕಿವಿ. ಏನಾಗ್ತಿತ್ತು ಇಲ್ಲಿವರೆಗೆ ಅಂತಂದ್ರ, ಈ ಕಡೆ ಮುಖ ಮಾಡಿ ಹಾಕಿದಾಗ ಒಳಗೆ ಯಾರ ಬಂದರು ಇಪ್ಪತ್ತು ಮಂದಿ ಬರ್ತಿರ್ತಾರೆ, ಯಾರು ಅವಕಾಶ ಆಗ್ಬಾರ್ದು ಅದಕ್ಕೆ. ಅನಾವಶ್ಯಕ ಯಾರು ತಿರುಗಾಡ ರೂಮ್ನಾಗ ಎಲ್ಲ ಹೊರಗೆ ತಿರುಗಾಡ್ಬೇಕು, ಮಕ್ಕಳು ಡಿಸ್ಟರ್ಬ್ ಆಗಬಾರ್ದು. ಮಕ್ಕಳು ಬಂದ ತಕ್ಷಣ ನಮ್ಮನ್ನ ನೋಡಬಾರ್ದು, ಯಾರು ಬೇಕಾದ್ರೂ ಬರಲಿ, ಅವರು ಡಿಸ್ಟ್ರಿಕ್ಟ್ ಸ್ಕ್ವಾಡ್ ಬರಲಿ, ತಾಲೂಕಾ ಸ್ಕ್ವಾಡ್ ಬರಲಿ, ಯಾರು ಬರುವ ಹಾಗಿಲ್ಲ. ಬಂದವರು ಅನಾವಶ್ಯಕ ಮಾತಾಡುವಂಗಿಲ್ಲ, ಡಿಸ್ಟರ್ಬ್ ಮಾಡುವಂಗಿಲ್ಲ. ಮಕ್ಕಳಿಗೆ ಧೈರ್ಯದಿಂದ, ಆತ್ಮವಿಶ್ವಾಸದಿಂದ ಅವರ ಪರೀಕ್ಷೆ ಫ್ರೀ ಅಂಡ್ ಫೇರ್ ಬರೆಯೋ ಹಾಗೆ ನಾವು ವಾತಾವರಣ ನಿರ್ಮಿಸಬೇಕು. ಮಕ್ಕಳ ಕಾಪಿ ಮಾಡಕ್ ಹತ್ತಿದ್ರಂದ್ರ ಅದಕ್ಕೆ ಅವಕಾಶ ಮಾಡಿಕೊಟ್ಟವ್ರು ಯಾರ್ರೀ? ಮಕ್ಕಳು ನಾವು ಟೈಪ್ ರೈಟರ್ ಮಾಡೋದಿಲ್ಲ. ಕೊಠಡಿ ಮೇಲ್ವಿಚಾರಕರು ಅವಕಾಶವನ್ನ ಕೊಡಕೂಡದು. ಆ ಕೊಠಡಿಯಲ್ಲಿ ಏನಾದ್ರೂ ಆದ್ರೆ ಮಕ್ಕಳಿಗೆ ತೊಂದರೆ ಆದ್ರೆ ಅದನ್ನು ನಿರ್ವಹಿಸುವಲ್ಲಿ ಲೋಪ ಆಗಿರ್ತಕ್ಕಂಥದ್ದು ಕೊಠಡಿ ಮೇಲ್ವಿಚಾರಕರಿಂದ, ಸಿಟ್ಟಿಂಗ್ ಸ್ಕ್ವಾಡ್ನಿಂದ, ಮುಖ್ಯ ಅಧೀಕ್ಷಕರಿಂದ. ಆರೋಪ ಬಂತು, ಸಾಬೀತಾಯ್ತು, ಏನಾದ್ರೂ ಅವ್ಯವಹಾರ ಆಗಿತ್ತು ಅಂದ್ರ ಅವ್ರು ಸೀದಾ ಮನಿ ಕಳ್ಸಂಗಿಲ್ರಿ.
ಯಾರು ಸಂಬಂಧ ಪಟ್ಟಿರ್ತಾರಲ್ಲ ಅವ್ರಿಗೆ ಶಿಕ್ಷೆ ಮಾಡಿನೇ ಮತ್ತೊಬ್ರು ನೇಮಕ ಮಾಡ್ಬೇಕಾಗ್ತದ. ಇನ್ನು ಬ್ಯಾಡಪ್ಪ ಸರಿ ಇಲ್ಲ ಮನೆಗೆ ಹೋಗು ಮತ್ತೊಬ್ರು ನೇಮಕ ಮಾಡ್ಕೋತಿಲ್ಲ, ಎಲ್ಲಾರು ಹಂಗ ಮಾಡ್ತಾರ. ಹಂಗಂದ್ರ ನನ್ನ ಪರೀಕ್ಷೆ ಜವಾಬ್ದಾರಿ ಬೇಡ ಆಗ್ಯದ, ನಾನು ಸ್ವಲ್ಪ ಹಿಂಗೆ ಮಾಡ್ಬಿಡೋಣ, ಕೊನೆ ಕಳಿಸ್ತಾರ, ಬೇರೆದನ್ನ ಹಾಕೋತಾರ ಅಂತಿಲ್ಲ. ಆರೋಪ ಬಂತು ಅಂದ್ರ ನಿಜ ಆಯ್ತಂದ್ರ ಅವರನ್ನ ಸರಿಯಾದ ಶಿಸ್ತು ಕ್ರಮಕ್ಕೆ ಒಳಪಡಿಸಿನೇ, ಸಾಬೀತಾದ ಶಿಸ್ತು ಕ್ರಮ ಒಳಪಡಿಸಿ ಮತ್ತೊಬ್ರು ನೇಮಕ ಮಾಡಬೇಕಾರ. ಮೊಬೈಲ್ ಫೋಟೋ ಹೊಡ್ಕೊಂಡು ಹೋಗ್ಬಿಡ್ತಾರೆ. ಆ ಕೊರಡಿ ಮೇಲ್ವಿಚಾರಕರ ಜವಾಬ್ದಾರಿ. ಮೊಬೈಲ್ ಫೋನ್ ಯಾವುದೇ ಕಾರಣಕ್ಕೂ ಅಲಾವಿಲ್ಲ. ಈ ಸಲ ಮಂಡಳಿ ಇರತಕ್ಕಂಥದ್ದು ಚೀಪ್ ಒಬ್ರಿಗೆ ಬಿಟ್ಟು, ಅದನ್ನು ಸಾಧ್ಯ ಆತಂದ್ರ ಚೀಪ್ ಅವ್ರು ಇತ್ತಂದ್ರ ಸ್ಮಾರ್ಟ್ ಫೋನ್ ಯೂಸ್ ಮಾಡಲಾರ್ದೆ ಸಾದಾ ಫೋನ್ ಯೂಸ್ ಮಾಡ್ಲಿಕ್ಕೆ ಮಾರ್ಗದರ್ಶನ ಇದೆ. ಮತ್ತೆ ಇನ್ನೊಂದು, ಈಗ ಆ ಕೆಲವೊಂದು ಜಿಲ್ಲಾ ಮತ್ತು ಬೋರ್ಡ್ ಮಂಡಳಿ ಅಂತೆ ಕೆಲವರು ಚೀಪ್ ಏನಿದೆ ಅಂದ್ರೆ ನಿಮ್ಮ ಮಕ್ಕಳಿದ್ದಲ್ಲಿ ಇದ್ದೀರಿ, ಅದು ಆರೋಪ ಆಗಲ್ಲ ನೋಡ್ಕೋಬೇಕು. ಬೋರ್ಡ್ ಡೈರೆಕ್ಷನ್ ಏನದಂದ್ರ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಇದ್ದಲ್ಲಿ ಮಾತ್ರ ಬೇರೆದನ್ನ ಹಾಕಂತದ. ಕೆಲವೊಂದು ನಿಮ್ಮ ಮಕ್ಕಳು ಇರ್ತಾರಲ್ಲಿ, ಅಲ್ಲಿ ಹಾಕ್ಬೋದಂತ ಬೋರ್ಡ್ ಹೇಳಿದೆ. ಇಡೀ ಜಿಲ್ಲಾ ತುಂಬಾ ರಾಜ್ಯ ತುಂಬಾ ಹಂಗಾಗಿದೆ, ಅದು ಅದೇ ತರ ನಾವು ಹಾಕೊಂಡಿದೀವಿ. ಅದಕ್ಕೂ ಅಲ್ಲಿ ಅವಕಾಶ ಯಾವ್ದು ಆಗಬಾರ್ದು. ನಮ್ಮ ಮಕ್ಕಳದಾರ ಅಂತ ತಿಳ್ಕೊಂಡು ಸರ್ ಬಿಡೋದಾಗ್ಲಿ ಕಾಪಿ ಮಾಡಿಸೋದಾಗ್ಲಿ ಏನು ಮಾಡಬಾರ್ದು.
ತಾಲೂಕಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಸತೀಶ್ ತಿವಾರಿ ಮಾತನಾಡಿ, ಸದ್ಯ ಬೇಸಿಗೆಯು ನಿಧಾನವಾಗಿ ಏರುತ್ತಿದ್ದು ಒಳಗೆ ಬಿಸಿಲಿನ ಪ್ರಮಾಣ ಮೂವತ್ತೆಂಟರಿಂದ ನಲವತ್ತು ಡಿಗ್ರಿವರೆಗೆ ಹೆಚ್ಚಳಾಗಬಹುದು. ಆಗ ವಿದ್ಯಾರ್ಥಿಗಳಿಗೆ ಡಿಹೈಡ್ರೇಷನ್ ಆರೋಗ್ಯ ಸಮಸ್ಯೆ ಕಾಡಬಹುದು. ಇದನ್ನ ತಪ್ಪಿಸಲು ಪರೀಕ್ಷೆಗೆ ಬರುವಾಗ ಎಲ್ಲರೂ ಉಪಹಾರವನ್ನ ಸೇವಿಸಿಯೇ ಬರಬೇಕು. ಪರೀಕ್ಷಾ ಕೇಂದ್ರದಲ್ಲಿ ಆಶಾ ಆರೋಗ್ಯ ಕಾರ್ಯಕರ್ತರ ತಂಡವನ್ನ ನೇಮಿಸಲಾಗುತ್ತಿದ್ದು, ಅವರು ಎಲ್ಲರ ಆರೋಗ್ಯದ ಮೇಲೆ ನಿಗಾ ಇಡಲಿದ್ದಾರೆ. ಒಆರ್ಎಸ್ ಪೌಡರ್ ಸೇರಿ ಅಗತ್ಯ ಔಷಧಿ ಸಂಗ್ರಹ ಇರಲಿದೆ. ವಿದ್ಯಾರ್ಥಿಗಳು ಪರೀಕ್ಷಾ ಭಯದಿಂದ ಟೆನ್ಷನ್ ಮಾಡಿಕೊಂಡಾಗ ಕಣ್ಣಿಗೆ ಚಕ್ರ ಬಂದಂತಾಗುತ್ತದೆ. ಆಗ ಅವರು ತಕ್ಷಣ ನೆಲದ ಮೇಲೆ ಮಲಗಿ ವಿಶ್ರಾಂತಿಯನ್ನ ಪಡೆಯಬೇಕು. ತಕ್ಷಣ ಆರೋಗ್ಯ ಸಿಬ್ಬಂದಿ ನೆರವಿಗೆ ಧಾವಿಸುತ್ತಾರೆ ಎಂದರು.
ಡಿಗ್ರಿ ಟೆಂಪ್ರೇಚರ್ ಇದೆ ನಮ್ಮ ಈಗ ಮೇ ಮೇ ಬಿ ಏಪ್ರಿಲಲ್ಲಿ ಮೂವತ್ತೆಂಟು ನಲ್ವತ್ತು ತನಕ ಹೋಗ್ಬೋದು. ಮೇ ಬಿ ಅದು ಡಿಹೈಡ್ರೇಷನ್ ಒಂದೇ ಕಾಮನ್ ಇದೆ. ಅದಕ್ಕೆ ನಾವು ಪ್ರತಿಯೊಬ್ಬ ಬೂತಿಗೆ ಓ ಆರ್ ಎಸ್ ಪ್ಯಾಕ್ಸು ಮತ್ತು ಎಂಟಾಸಿಡ್ಸ್ ಅದು ಕೊಡ್ತೇವೆ ರೀ. ಮತ್ತು ಅದಕ್ಕೆ ಸಂಬಂಧಪಟ್ಟಿದ್ದು ಏನಾಯ್ತು, ಅಲಾಂಗ್ ವಿತ್ ನಾವು ಗ್ಲುಕೋ ಒಂದು ಪಲ್ಸ್ ಆಕ್ಸಿಮೀಟರ್ ಇರ್ತದೆ, ಪಲ್ಸ್ ಆಕ್ಸಿಮೀಟರ್, ಗ್ಲುಕೋಮೀಟರ್ ಇರ್ತದೆ, ಬಿ ಪಿ ಅಪಾರಟಸ್ ಇರ್ತದೆ. ಯಾರಿಗೆ ಹೆಲ್ತ್ ಇಶ್ಯೂಸ್ ಏನಾದ್ರೆ ಅಲ್ಲಿ ಟೆಂಪ್ರರಿ ಟ್ರೀಟ್ಮೆಂಟ್ ಕೊಟ್ಟು ನಾವು ಒನ್ not ಏಟ್ಲಿಂದ ನಿಯರೆಸ್ಟ್ ಪಿ ಎಚ್ ಸಿಗೂ ಆಲ್ರೆಡಿ ನಾವು ಡೈರೆಕ್ಷನ್ ಎಲ್ಲ ಡಾಕ್ಟರ್ಸ್ ಅದಕ್ಕೆ ಪ್ರತಿಯೊಬ್ಬರಿಗೆ ಮೆಡಿಕಲ್ ಆಫೀಸ್, ಆ ಏರಿಯಾ ಮೆಡಿಕಲ್ ಆಫೀಸರ್ ಇರ್ತಾರೆ. ಅದಕ್ಕೆ ಅಲ್ಲಿ ಒಳಗೆ ಆ ಪೇಷಂಟಿಗೆ ಕರ್ಕೊಂಡು ಹೋಗಿ, ಅವ್ರು ಯಾರು ವಿದ್ಯಾರ್ಥಿ ಕರ್ಕೊಂಡು ಹೋಗಿ ನಾವು ಡೆಫಿನೆಟ್ಲಿ ಹೆಲ್ಪ್ ಮಾಡ್ತೇವೆ. ಎರಡನೇದು ಸ್ಟ್ರೆಸ್ ಒಂದು ಫ್ಯಾಕ್ಟರ್. ಈಗ ಏನಾಗ್ತದೆ, ಮಕ್ಕಳು ಊಟ ಮಾಡೋದಿಲ್ಲ, ಅದು ಒಂದು ಸ್ವಲ್ಪ ಅಟ್ಲೀಸ್ಟ್ ಹುಡುಗರು ಏನು ಮಾಡ್ತಾರೆ, ಹೈಪೋಗ್ಲೈಸಿಮಿಯಾ, because ಊಟ ಸರಿಯಾಗಿ ಹೈ ಅದು ಹೆಚ್ಚು ಓದಿ ಹೈಪೋಗ್ಲೈಸಿಮಿಯಾ, ಹಾಂ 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 ಅದು ಹೈಪೋಗ್ಲೈಸಿಮಿಯಾ ಆದಂತ ಅವ್ರು ಗಿಡಿನೆಸ್ ಕಾಮನ್ ಇರ್ತದೆ ಎಸ್ ಎಲ್ ಸಿ ಎಕ್ಸಾಮ್ದಲ್ಲಿ.
ಟೆನ್ಷನ್ ನಿದ್ದೆ ನಿದ್ದೆ ಕಾಯ್ದು ಊಟ ಮಾಡದೆ.
ಅದ್ರ ಸಲುವಾಗಿ ಜಸ್ಟ್ ಸರ್ ನಾವು ಎಲ್ಲ ಟಿಫಿನ್ ಮಾಡಿ ಅವರು ಬರ್ಬೇಕಂತ ಅಷ್ಟೊಂದು ಇನ್ಸ್ಟ್ರಕ್ಷನ್ ಕೊಡಬೇಕು. ಮತ್ತು ಎಕ್ಸಾಮ್ ಆಲ್ರೆಡಿ ಒನ್ ಓ ಕ್ಲಾಕಿಗೆ ಮುಗಿತು ಸರ್. ಹಾಂ, ಅದಕ್ಕಾಗಿ ಮೇ ಬಿ ಎರಡರ ನಂತರ ಸ್ವಲ್ಪ ಬಿಸಿಲಿನ ಮೇ ಬಿ ಹನ್ನೆರಡು ಒಂದು ಸ್ವಲ್ಪ ಹೆಚ್ಚಿರುತ್ತೆ. ಮಾರ್ನಿಂಗ್ ಏನು ಸಮಸ್ಯೆ ಇರೋದಿಲ್ಲ. ಅದನ್ನು ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ ಎಲ್ಲ ನಮ್ಮ ಕಮ್ಯುನಿಟಿ ಹೆಲ್ತ್ ಆಫೀಸರ್ಸು, ಆಶಾಸು, ಅಂಗನವಾಡಿ. ಕಾಮನೆಸ್ಟ್ ಅಂದ್ರೆ ಡಿಹೈಡ್ರೇಷನ್. ಸ್ವಲ್ಪ ಡಿಹೈಡ್ರೇಷನ್ ಅಂದ್ರೆ ನಿಮ್ಗೆ ಗೊತ್ತಲ್ಲ, ನಾ ಇದು ಬಾಯಿ ಒಣಗೋದು, ಸ್ವಲ್ಪ ಚೆಕ್ ಜೋಲಿ ಹೋಗೋದು, ಗಿಡಿನೆಸ್ ಬರ್ತದೆ ಅಷ್ಟೇ. ಅದು ಬಿಟ್ಟು ಮತ್ತೇನಿರೋದಿಲ್ಲ. ಓ ಆರ್ ಎಸ್ ಪ್ಯಾಕ್ಸ್ ಕೊಟ್ಟು ನಾವು ಇಮಿಡಿಯೇಟ್ ಆಗಿ ಅಲ್ಲೇ ರೆಸ್ಟ್ ಕೊಟ್ಟು ಸಾಕಷ್ಟೇ.
ಸಾರಿಗೆ ಸಂಸ್ಥೆಯ ಘಟಕ ವ್ಯವಸ್ಥಾಪಕ ಎಎಚ್ ಮಧುಬಾವಿ ಅವರು ಮಾತನಾಡಿ, ಈಗಾಗಲೇ ಪರೀಕ್ಷಾರ್ಥಿಗಳಿಗೆ ಉಚಿತ ಬಸ್ ಪ್ರಯಾಣದ ಸೌಲಭ್ಯವನ್ನು ಘೋಷಿಸಲಾಗಿದೆ. ಅಗತ್ಯ ಇರುವೆಡೆ ಹೆಚ್ಚುವರಿ ಬಸ್ ಓಡಿಸುತ್ತೇವೆ. ಬಿಇಒ ಕಚೇರಿಯವರು ರೂಟ್ ಮ್ಯಾಪ್ ನೀಡಿದ್ದು, ಅದರ ಅನ್ವಯ ವಿದ್ಯಾರ್ಥಿಗಳಿಗೆ ಸಾರಿಗೆ ಸಮಸ್ಯೆ ಆಗದಂತೆ ನೋಡಿಕೊಳ್ಳುತ್ತೇವೆ ಎಂದರು.
ಇಲ್ಲ ಸರ್, ಪರೀಕ್ಷೆ ಪರೀಕ್ಷೆಗೆ ನಾವು ಹಾಲ್ ಟಿಕೆಟ್ ಇದ್ದರೆ ಬಸ್ ಫ್ರೀ ಮಾಡಿದ್ದೀವಿ ಸ್ಟೂಡೆಂಟ್ಸ್ಗೆ. ಅದ್ರ ಜೊತೆಗೇನೆ ಎಕ್ಸಾಮಕ್ಕೆ ಎಲ್ಲೆಲ್ಲಿ ಜಾಸ್ತಿ ಸ್ಟೂಡೆಂಟ್ಸ್ ಇದ್ದಾರೆ, ಲೀಸ್ಟ್ ಕೊಟ್ಟಿದ್ದಾರೆ ಸರ್, ಅಲ್ಲಿ ನಾವು ಅಡಿಷನಲ್ ಬಸ್ಸಸ್ ವ್ಯವಸ್ಥೆ
ಹ್ಮ್ ಹಂಗಿದ್ರು.
ಮಾಡಿದ್ದೀವಿ.
ಇದ್ರೊಳಗೆ ಅವ್ರು ಹತ್ತು ಮಕ್ಕಳನ್ನ ಹತ್ತಿಸ್ಕೊಡೋದಿಲ್ಲ, ಎಲ್ಲ ಹೆಣ್ಮಕ್ಳು ಎತ್ತಿ ಬಿಡ್ತಾರೆ.
ಎಎಸ್ಐ ಕೆಎಸ್ ಅಸ್ಕಿ ಅವರು ಮಾತನಾಡಿ, ಸೂಕ್ಷ್ಮ, ಅತಿ ಸೂಕ್ಷ್ಮ ಕೇಂದ್ರಗಳಿಗೆ ಹೆಚ್ಚಿನ ಪೊಲೀಸರನ್ನ ನಿಯೋಜಿಸಲಾಗುತ್ತದೆ. ಅಗತ್ಯ ಬಿದ್ದರೆ ಹೋಂಗಾರ್ಡ್ಗಳನ್ನು ಬಳಸಿಕೊಳ್ಳುತ್ತೇವೆ. ಹೊರಗಿನಿಂದ ಸಾರ್ವಜನಿಕರ ಒತ್ತಡ ತಡೆಯಲು ನಮ್ಮ ಪೊಲೀಸರು ಶಕ್ತಿ ಮೀರಿ ಕೆಲಸವನ್ನ ಮಾಡುತ್ತಾರೆ ಎಂದರು.
ಪರೀಕ್ಷೆ ಪೂರ್ವ ಅರ್ಧ ಗಂಟೆ ಸಿಬ್ಬಂದಿ ಸೆಂಟ್ರಲ್ ನಿರ್ವಹಣೆ ನೋಡ್ಕೋತೀವಿ.
ತಾಲೂಕ್ ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿ ಎಸ್ಎಸ್ ಕಲ್ಮನಿ, ದೈಹಿಕ ಶಿಕ್ಷಣ ಪರಿವೀಕ್ಷಕ ಬಿವೈ ಕವಡಿ, ಕ್ಷೇತ್ರ ಸಮನ್ವಯ ಅಧಿಕಾರಿ ಯುಬಿ ಧರಿಕಾರ್, ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ಅನುಸೂಯ ತೇರದಾಳ್ ವೇದಿಕೆಯಲ್ಲಿದ್ದರು. ಎಲ್ಲ ಹತ್ತೊಂಬತ್ತು ಪರೀಕ್ಷಾ ಕೇಂದ್ರಗಳ ಮುಖ್ಯ ಅಧೀಕ್ಷಕರು, ಸ್ಥಾನಿಕ ಜಾಗೃತ ದಳದವರು ಸೇರಿ ಪರೀಕ್ಷಾ ಕರ್ತವ್ಯಕ್ಕೆ ನಿಯೋಜಿಸಲ್ಪಟ್ಟ ಅಧಿಕಾರಿ ವರ್ಗದವರು ಭಾಗವಹಿಸಿದ್ದರು. ಪರೀಕ್ಷೆಯ ನೋಡಲ್ ಅಧಿಕಾರಿ ಎಚ್ ಎ ಮೇಟಿ ಅವರು ಪರೀಕ್ಷಾ ತಯಾರಿ ಕುರಿತು ಸಭೆಗೆ ಮಾಹಿತಿಯನ್ನ ನೀಡಿ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಮುದ್ದೇಬಿಹಾಳ್ ತಾಳಿಕೋಟೆ ತಾಲೂಕು ವ್ಯಾಪ್ತಿಯಲ್ಲಿ ಇಪ್ಪತ್ತೊಂಬತ್ತು ಸರ್ಕಾರಿ, ಇಪ್ಪತ್ನಾಲ್ಕು ಅನುದಾನಿತ, ನಲವತ್ತೊಂದು ಅನುದಾನ ರಹಿತ ಸೇರಿ ಒಟ್ಟು ತೊಂಬತ್ನಾಲ್ಕು ಪ್ರೌಢಶಾಲೆಗಳಿವೆ. ಆರು ಸಾವಿರದ ಐನೂರ ನಲವತ್ತೊಂದು ವಿದ್ಯಾರ್ಥಿಗಳು ಪರೀಕ್ಷೆಗೆ ನೋಂದಾಯಿಸಿಕೊಂಡಿದ್ದಾರೆ. ಮುದ್ದೇಬಿಹಾಳದಲ್ಲಿ ವಿಬಿಸಿ, ಜ್ಞಾನಭಾರತಿ, ಎಂಜಿಎಂಕೆ, ಚಿನ್ಮಯ ಜೆಸಿ, ಸ್ವಾಮಿ ವಿವೇಕಾನಂದ ಪ್ರೌಢಶಾಲೆಗಳು, ತಾಳಿಕೋಟೆಯಲ್ಲಿ ಎಸ್ಕೆ, ಎಸ್ಎಸ್, ಸರ್ವಜ್ಞ ಪ್ರೌಢಶಾಲೆಗಳು, ನಾಲ್ತವಾಡದ ವೀರೇಶ್ವರ, ಹಿರೂರಿನ ಭೋಗೇಶ್ವರ, ರಕ್ಕಸಗಿಯ ಸರ್ಕಾರಿ, ಮಿಣಜಿ ಕ್ರಾಸಿನ ಕನಕ, ಬಳಬಟ್ಟಿಯ ಸರ್ಕಾರಿ ಮೈಲೇಶ್ವರ ಬ್ರಿಲಿಯಂಟ್, ನಾಗರಬೆಟ್ಟದ ಆಕ್ಸ್ಫರ್ಡ್ ಮತ್ತು ಎಸ್ಡಿಕೆ, ಬಸರಕೋಡದ ಎಸ್ಪಿಬಿ, ಬ್ಯಾಲಾಳ ಕ್ರಾಸಿನ ಜೆಎಸ್ಎಸ್ ಪ್ರೌಢಶಾಲೆ ಸೇರಿ ಹತ್ತೊಂಬತ್ತು ಪರೀಕ್ಷಾ ಕೇಂದ್ರಗಳನ್ನು ರಚಿಸಲಾಗಿದೆ. ಪರೀಕ್ಷಾ ಸಿಬ್ಬಂದಿಗೆ ಈಗಾಗಲೇ ತರಬೇತಿಯನ್ನ ನೀಡಲಾಗಿದೆ ಎಂದು ಸಭೆಗೆ ತಿಳಿಸಲಾಯಿತು.